ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to.
Heavy
ಇವತ್ತು ಯಾಕೆ ನಾವೆಲ್ಲ ಆಚೆ ನಿಂತಿದ್ದೀವಿ ಅಂತ ಅಂದ್ರೆ home tour ಮಾಡೋಣ ಅಂತ. home tour ನಮ್ಮ ಹೊಸ ಮನೆ ಬಂದಾಗಿಂದ ನಿಮ್ಗೆ ತೋರಿಸಿಲ್ಲ, home tour ಮಾಡಿಲ್ಲ, ನೀಟಾಗಿ ತೋರಿಸಿಲ್ಲ.
ನೀಟಾಗಿ ತೋರಿಸಿಲ್ಲ ನಾವು,
ಸೊ ಅದಕ್ಕೋಸ್ಕರ home tour ಮಾಡಿ ನಿಮ್ಮೆಲ್ಲರಿಗೂ ತೋರ್ಸೋಣ ಮನೆ ಅಂತ ಬಂದಿದೀವಿ. ಓಕೆ ಬನ್ನಿ ಈಗ ಮನೆ ನೋಡೋಣ. ಓಕೆ, ಫಸ್ಟು ಒಳಗೋಗಕ್ಕೂ ಮುಂಚೆ ಇಲ್ಲಿದು ತೋರಿಸ್ಬೇಕು ಅಂದ್ರೆ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಪಾಟ್, ಇಲ್ಲಿಗೆ ಬಂದಾಗಿಂದ ನಾವು ಅಮ್ಮಂಗೆ ಸ್ವಲ್ಪ ಗಿಡಗಳ ಮೇಲೆ ಲವ್ ಒಲವು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಇಲ್ಲಿದು ಬಂದ್ಬಿಟ್ಟು ಅಮ್ಮನೇ ತೋರಿಸ್ತಾರೆ, ಅಮ್ಮ ಹೇಳ್ತಾರೆ. ಅಮ್ಮ ತೋರ್ಸಮ್ಮ ಪಾಟ್ಗಳ ಬಗ್ಗೆ ನಿಮ್ಮ
ಪಾಟ್ಗಳೇನಿಲ್ಲ ಇಲ್ಲಿ.
ಪಾಟ್ ಏನಿಲ್ಲ, ಇದು ಮೆಂತ್ಯ ಸೊಪ್ಪು ಸಮೀಕ್ಕಿರ್ಲಿ ಅಂತ ಹೇಳ್ಬಿಟ್ಟು ಮೆಂತ್ಯ ಸೊಪ್ಪು ಹಾಕಿದ್ದೀನಿ.
ತೋರ್ಸಮ್ಮ ಹತ್ರ ಝೂಮ್.
ಸೊ ಇದು ಮೆಂತ್ಯ ಸೊಪ್ಪು, ಇದು ಅಷ್ಟೇ ಅದೇ ನಮ್ಮ ಮೆಂತ್ಯ ಸೊಪ್ಪೆ.
ಅದು
ಇದು ಬಂದ್ಬಿಟ್ಟು ತುಳಸಿ.
ತುಳಸಿ ಕಟ್ಟೆ.
ಸದ್ಯಕ್ಕೆ ಸ್ಲಿಪ್ಪರ್ಸ್ ಇಲ್ಲಿ ಬಿಡ್ತೀವಿ,
ಸೊ ಜಾಗ ಇಲ್ವಲ್ಲ.
ಜಾಗ ಇಲ್ದಿರೋ ಕಾರಣ. ಸೊ ಸ್ಲಿಪ್ಪರ್ ಅಲ್ಲಿ ಬಿಡ್ತೀವಿ. ಈಗ ಮನೆ ಒಳಗೆ ಹೋಗೋಣ. ನಾನು ನಮ್ಮಮ್ಮ ಡಿಫ್ರೆಂಟ್ ಆಗಿರ್ಲಿ ಅಂತ ಇಬ್ಬಿಬ್ರು home tour ಮಾಡ್ತಾ ಇದ್ದೀವಿ. ಎಂಟರ್ ಆಗ್ತಿದ್ದಂಗೆ ಇದು ನಮ್ಮ ಪುಟ್ಟ ಮನೆ.
ಪುಟ್ಟ ಹಾಲು.
ಎಲ್ಲ ಕೇಳ್ಬೋದು ಏನಕ್ಕೆ ಅಷ್ಟು ದೊಡ್ಡ ಮನೆ ಬಿಟ್ಟು ಇಷ್ಟು ಚಿಕ್ಕ ಮನೆಗೆ ಏನಕ್ಕೆ ಬಂದಿದೀವಿ ಅಂತ ನೀವು ಕೇಳ್ಬೋದು. ಬಟ್ ಏನಾಯ್ತು ಅಂದ್ರೆ, ಸೊ ಅಲ್ಲಿ ನಾವು ಇದ್ದಿದ್ದು ಸೇಟಸ್ ಮನೆ, ಅವ್ರ ಕಡೆ ಬಂದ್ಬಿಟ್ಟು ನಮ್ಮ ಅಜ್ಜಿ ತೀರೋದ್ರಲ್ಲ, ಸೊ ಅವರ ಕಡೆ ಬಂದ್ಬಿಟ್ಟು ಒಂದು ವರ್ಷವರೆಗೂ ಯಾರು ಹಿಡ್ಕೊಳ್ಳಲ್ವಂತೆ. ಅಂದ್ರೆ ಒಬ್ರು ತೀರೋದ್ರೆ ಒಂದ್ ಮನೇಲಿ ಆ ಮನೆಯಿಂದ ಖಾಲಿ ಮಾಡಿಸ್ತಾರಂತೆ. ಸೊ ಅರ್ಜೆಂಟ್ ಅವರು ಅರ್ಜೆಂಟ್ ಮಾಡಿದ್ರು ತುಂಬಾ. ನಾವು ಎಲ್ಲಾ ಕಡೆ ಮನೆ ಹುಡುಕ್ತಿದ್ವಿ ಹುಡುಕ್ತಿದ್ವಿ ಹುಡುಕ್ತಿದ್ವಿ. ಸೊ ಕೆಲವರು ದೊಡ್ಡ ಮನೆನೇ ನೋಡ್ತಿದ್ವಿ, ಬಟ್ ಕೆಲವರು ಏನ್ ಮಾಡ್ತಿದ್ರು, ನಾಯಿ ಇದೆ ನಾಯಿ ಇದೆ, ನಾಯಿ ಇರೋ ಮನೆ ಕೊಡಲ್ಲ, ಅದ್ ಮನೆ ಕೊಡಲ್ಲ ಅಂಥವ್ರ ಮನೆಗೆ ನಾವು ಕಾಲು ಇಡಲ್ಲ, ನಾಯಿ ಇರೋ ಮನೆ ಕೊಡಲ್ಲ ಅನ್ನೋರ್ ಮನೆಗೆ ಕಾಲು ಇಡಲ್ಲ ನಾವು.
ನಾಯಿ ಇರೋ ಮನೆ ಕೊಡಲ್ಲ.
ಸೊ ಅದಕ್ಕೆ ಹೋಗ್ಲಿಲ್ಲ. ಕೊನೆಗೆ ಇಲ್ಲಿ ನೋಡಿದ್ವಿ, ಪಾಪ ಇಲ್ಲಿ ಓನರ್ ತುಂಬಾ ಒಳ್ಳೆಯವ್ರಲ್ವ ನಮ್ಮ ಪಾಪ, ತುಂಬಾ ಒಳ್ಳೆಯವರು.
ಒಳ್ಳೆ.
ಸೊ ಈ ಅರ್ಜೆಂಟಿಗೆ ನಮ್ಗೆ ಎಲ್ಲೂ ಮನೆ ಸಿಗ್ಲಿಲ್ಲ, ಅದಕ್ಕೋಸ್ಕರ ನಮಗ್ ಗೊತ್ತೇ ಇಲ್ಲ ಅಮ್ಮ ಈ ಮನೆ ಮಾಡಿರೋದು. ನಾವು ಕೊನೆಯದಾಗಿ ನೋಡಿದ್ದು, ನಾವಮ್ಮ ಅರ್ಜೆಂಟಲ್ಲಿ ಮನೆ ಯಾವುದೋ ಒಂದು ಅಂದ್ಬಿಟ್ಟು
ಅದು ಕೆಳಗಡೆ ಬೇರೆ ಇತ್ತಲ್ಲ, ಮೇಲೆ ಹತ್ತಿ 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 ಸಾಕಾಗಿ ಹೋಗಿತ್ತು.
ಮತ್ತೆ ಅರ್ಧಕ್ಕರ್ಧ ಸಾಮಾನ್ ಬೇರೆ ಕೊಟ್ಬಿಟ್ವಿ ನಾವು, ಮನೆಗೆ ಇಲ್ಲ ಇಡಿಸ್ಲಿಲ್ಲ ಅಂದ್ಬಿಟ್ಟು. ಸೊ ಇದಕ್ಕೆ ನಾವು ಚಿಕ್ಕ ಮನೆಗೆ ಬಂದಿದ್ದು. ಓಕೆ, ಈ ಮನೆ ಹಾಲು ಇಷ್ಟಿದೆ ಸದ್ಯಕ್ಕೆ. ಟಿವಿ ಬಂದ್ಬಿಟ್ಟು ಅಲ್ಲಿ ಇಟ್ಟಿದ್ದೀವಿ, ಟಿವಿನ ಇಲ್ಲಿ ಇಟ್ಟಿದ್ದೀವಿ. ಅಲ್ಲಿ ಏನಿತ್ತು ಸೊ ಸೇಮ್ ಸೇಮ್ ಹಂಗೆ ಇದೆ, ಶೋಕೇಸ್ ಎಲ್ಲ ಹಂಗೆ ಇರುತ್ತೆ. ಅದಾದ್ಮೇಲೆ
ಅಡುಗೆ ಮನೆ
ಇದೊಂದು ಸೋಫಾ ಇಲ್ಲಿ ಇಟ್ಟಿದ್ದೀವಿ, ಸೋಫಾ ಸೆಟ್ ಇಲ್ಲಿದೆ. ಸೊ ಅದಾದ್ಮೇಲೆ ಟೇಬಲ್ ಎರಡು ಇಲ್ಲಿದೆ.
ಈ ಸಾಮಾನುಗಳು ಎಲ್ಲಿ ಇಡೋದು ಅಂತ ಗೊತ್ತಾಗ್ದೇನೆ ಅಲ್ಲೆಲ್ಲ ಅಲ್ಲಲ್ಲೇ ಇರುತ್ತೆ ಸಾಮಾನು, ಹಳೆ ಥಿಂಗ್ಸ್ಗಳು.
ಆಮೇಲೆ ಹಂಗೆ ಬಾ, ಇದು ಕಿಚನ್. ಕಿಚನ್ ನಿಜ ಏನು ನಾವು ಅರೇಂಜ್ ಮಾಡಿಲ್ಲ. ಏನಕ್ಕೆ ಅಂತ ಅಂದರೆ ಫುಲ್ಲು ಎಲ್ಲಿಡಬೇಕು ಐಟಮ್ಸು, ಇದೆಲ್ಲ ಎಲ್ಲಿಡಬೇಕು ಅಂತಲೂ ಇನ್ನೂ ನಾವು ಗೊತ್ತಾಗ್ತಿಲ್ಲ. ಅಷ್ಟು ಐಟಮ್ಸ್ ನೋಡಿ ಅಲ್ಲೆಲ್ಲ ತುಂಬಿನೂ ಇಲ್ಲೆಲ್ಲ ಇಡೋಕ್ಕಾಗದೆ ಹಿಂಗೆ ಇಟ್ಟಿದ್ದೀವಿ. ಸೊ ಇನ್ನೇನು ಒಂದು ಆದಷ್ಟು ಬೇಗ ಮನೆ ಕಟ್ಕೊಂಡು ಹೋಗ್ತೀವಿ. ಸೊ ಅದ್ರದ್ದು ಅಪ್ಡೇಟ್ ನಿಮ್ಗೆ ಕೊಡ್ತೀವಿ. ಅದು ನಿಮ್ಮ ಸಪೋರ್ಟ್ ಇನ್ನೂ ಜಾಸ್ತಿ ಇರಬೇಕು ನಮಗೆ. ಆದಷ್ಟು ಬೇಗ ಹೋಗ್ತೀವಿ. ಅದಾದಮೇಲೆ ವಾಟರ್ ಫಿಲ್ಟರ್, ಇದು ಪ್ಯೂರಿಫೈಯರ್ ಇಲ್ಲಿ ಇಟ್ಟಿದ್ದೀವಿ. ಅದಾದಮೇಲೆ ಸ್ಟವ್ ಇಲ್ಲಿ. ಅದಾದಮೇಲೆ ಇದು ಕಿಚನ್ನು. ಸೊ ಮನೆಗೆ ಏನೇನು ಬೇಕು ಸಾಮಾನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಹಂಗೆ ಫ್ರಿಡ್ಜ್ ನೋಡಿ, ಫ್ರಿಜ್ಜು ಇಲ್ಲಿ, ಇಲ್ಲೇ ಇರೋದು ಸ್ವಿಚ್ಚು. ಹಿಂಗೆ ಕೈ ಹಾಕಿ ಸ್ವಿಚ್ ಹಾಕಬೇಕು. ಸೊ ಇದು ಫ್ರಿಜ್ಜು. ಅದಾದಮೇಲೆ ದೇವ್ರ ಮನೆ. ಸೊ ಇದು ದೇವ್ರ ಮನೆ. ದೇವ್ರ ಮನೆ ನಿಜ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗೈತಲ್ಲ ದೇವ್ರ ಮನೆ. ಸೊ ಫೋಟೋ ದೇವ್ರ ಮನೆಗೂ ಅಷ್ಟೇ ಎಷ್ಟು ಬೇಕೋ ಅಷ್ಟೇ ಫೋಟೋಸು ಇಟ್ಟಿದ್ದು, ಮಿಕ್ಕಿದ್ದೆಲ್ಲ ದೇವಸ್ಥಾನಕ್ಕೆ ಕೊಟ್ಬಿಟ್ವಿ. ಇದಿಷ್ಟು ಆದಮೇಲೆ ಈಗ ಮೇಯ್ನ್ ಉಳಿದಿರೋದು ರೂಮ್, ಬೆಡ್ರೂಮ್. ಅಮ್ಮ ಕಮಾನ್ ಫಾಲೋ ಮೀ. ಅದಾದಮೇಲೆ ನಮ್ಮ ಮನೇಲಿ ಒಂದು ಆ್ಯಂಟಿಕ್ ಪೀಸ್ ಇದೆ. ಆ್ಯಂಟಿಕ್ ಅಂದರೆ ನಮ್ಮ ಅಜ್ಜಿ ತಾತನಿಗೂ ಅಷ್ಟು ವಯಸ್ಸಾಗಿಲ್ಲ, ಅದಕ್ಕಿನ್ನ ದಾಟ್ಬಿಟ್ಟೈತೆ. 100-150 ವರ್ಷದ ಹಳೇ ಬೀರು ಡ್ಯಾಡಿದು. ಸೊ ಇದನ್ನ ಮಾತ್ರ ಯಾರಿಗೂ ಕೊಡಲ್ಲ ಡ್ಯಾಡಿ. ನೋಡು ಇಲ್ಲಿ ತೋರಿಸಿಲ್ಲಿ, ನಾನು ಚಿಕ್ಕ ವಯಸ್ಸಲ್ಲಿ ನಾಯಿ ಮುಖ ಮಾಡಿರೋದು ನೋಡು, ನಾಯಿನ ಮಾಡಿರೋದು ನೋಡಮ್ಮ, ಚಿಕ್ಕ ವಯಸ್ಸಲ್ಲಿ ಇದು ಮಾಡಿರೋದು. ಆಗ ರೇಡಿಯಂ ಮುಚ್ಚು, ಆವಾಗ ನಮ್ಮ ಜನ್ರೇಷನ್ ಅವ್ರಿಗೆಲ್ಲ ಗೊತ್ತಿರೋ, ಚಿಕ್ಕ ಚಿಕ್ಕ ಹುಡುಗರಲ್ಲಿ ರೇಡಿಯಂ ಅಂಗಡಿಗೆ ಓಡೋಗ್ತಿದ್ವಿ ರೇಡಿಯಂಗಳು ತರಕ್ಕೆ, ಅದು ತಂದು ಮಾಡಿದ್ದಿದ್ದು.
ಅಮ್ಮ, ನಿನ್ಗೇನಾದ್ರು ನೆನಪಿದ್ರೆ ಹೇಳಿ ಬೀರ್ ಬಗ್ಗೆ.
ನನಗೇನು ನೆನಪು ಅಂತಂದ್ರೆ ಈ ಕಾಲು ಮುರಿದೋಗಿದ್ರು ಬಿಟ್ಟಿಲ್ಲ ಇನ್ನ, ತೆಗೆದು ಹಾಕಂದ್ರು ಕೇಳ್ತಾ ಇಲ್ಲ.
ನೆನಪು. ಏ ಅಮ್ಮ, ಆ್ಯಂಟಿಕ್ ಪೀಸ್ ಇದು ಹಿರಿಕು.
ಇದು ಹಳೇದು ಬೀರು ಅಲ್ವಾ, ಅದಕ್ಕೆ ಇದು ನೆನಪಿಗಿರ್ಬೇಕು ಅಂತ ಅವ್ರ ಅಮ್ಮ, ನಮ್ಮ ಅತ್ತೆ ಬೀರು, ನಮ್ಮ ಅತ್ತೆದು ನಮ್ಮ ಈಗ ನಮ್ಮ ಮನೆಯವ್ರು ಇಟ್ಕೊಂಡಿದ್ದಾರೆ.
ಹಾಂ, ಇದೇನು ಗೊತ್ತಾ? ಅಲ್ಲ ಅಮ್ಮ, ಇದು ಇನ್ನೊಂದೇನು ಗೊತ್ತಾ, ಇದನ್ನ ಇದ್ರಲ್ಲಿ ಸಾಮಾನು ಇದ್ದಿದ್ದೆಲ್ಲ ತೆಗೆದ್ಬಿಟ್ರು 4 ಜನ ಬಂತ ಎತ್ತಿದ್ದಾಯ್ತು. ಇದನ್ನ ಎತ್ತಿ ಇಳಿಸಿದ್ದು 4 ಜನ ಕಣಮ್ಮ. ಇದನ್ನ ತುಂಬಾ ವೆಯ್ಟ್ ಇದೆ, ತುಂಬಾ ಚೆನ್ನಾಗಿದೆ, ಫುಲ್ ಕಬ್ಬಣ. ಈಗಿನ ಬೀರು ಹಿಂಗಂದ್ರೆ ಸಾಕು ಒಳಗೊಂಟೆ ಹೋಗುತ್ತೆ, ಇದು ನಮ್ಮ ಕೈಯೇ ನೋವಾಗುತ್ತೆ, ಅಷ್ಟು ಗಟ್ಟಿ ಇದೆ ಇದು. ಓಕೆ, ಈ ಬೀರುನ ನೋಡಿ ಕರೆಕ್ಟಾಗಿ ಇದು ಬೀರು ಇಡಕ್ಕೊಂದು ಜಾಗ ಬಂತು ಇಲ್ಲಿ ನಮಗೆ ಕರೆಕ್ಟಾಗಿ. ಅದಾದ್ಮೇಲೆ ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್. ಅದು ಬಿಟ್ಟರೆ
ಹಂಗೇ ಬಂದರೆ ಬೆಡ್ರೂಮು.
ಹಂಗೇ ಬಂದರೆ ಇದು ಅಮ್ಮ ಡ್ಯಾಡಿಯ ಬೆಡ್ರೂಮ್.
ಅಯ್ಯಪ್ಪ, ಫುಲ್ ಸಾಫ್ಟ್ ಸಾಫ್ಟ್ ಆಗಿರೋ ತಗೊಂಬಿಟ್ಟವ್ರು ನಮ್ಮಮ್ಮ. ಇದು ಅಮ್ಮ ಡ್ಯಾಡಿ ಬೆಡ್ರೂಮು. ಇಲ್ಲಿ ಮಂಚ ಇದೆ. ಹಂಗೇ ಬಂದರೆ ಇದು ಡ್ಯಾಡಿ ಟೇಬಲ್. ಇದು ಟ್ಯಾಬ್ಲೆಟ್ಸು, ಆಮೇಲೆ ಅವ ನೀರು, ನೈಟ್ ಹೊತ್ತು ನೀರು ಕುಡಿಯೋಕ್ಕೆ ಬಾಟಲ್ ಫಿಲ್ ಮಾಡಿಟ್ಟಿರ್ತಾರೆ ಎಲ್ಲ ಬಾಟ್ಲ್. ಮತ್ತೆ ಅವ್ರದ್ದು ಏನೇನು ಅಮ್ಮ ಅವ್ರದ್ದು ಕ್ರೀಮು, ಮತ್ತೆ ಮೊಬೈಲ್ ಚಾರ್ಜು, ಸ್ಪೆಕ್ಸು, ಗಾಗಲ್ಸ್ ಎಲ್ಲ. ಇದು ಪ್ರಿಯಾಕ ಕೊಟ್ಟಿದ್ದ ಅಮ್ಮ.
ಹ್ಞೂ.
ಇದು ಪಾಪ ಪ್ರಿಯಾಕ ಕೊಟ್ಟಿದ್ದ ಅಮ್ಮಂಗೆ ಗಿಫ್ಟಾಗಿ. ಸೊ ಇದನ್ನ ಹುಷಾರಾಗಿ ಇಟ್ಟವ್ರೆ. ನಮ್ಮ ಅಮ್ಮ ಡೈಲಿ ಹಾಕೊಂಡು ಓಡಾಡ್ತಾರೆ ಅದನ್ನ. ಸೊ ಅದು ಬಿಟ್ಟರೆ ಇಲ್ಲೊಂದು ಬೀರು. ಈ ಬೀರು ನಾವು ಯೂಸ್ ಮಾಡ್ತಿಲ್ಲ. ಸೊ ಇದು ಕಬೋರ್ಡ್, ಇಲ್ಲಿ ಬಟ್ಟೆಗಳಿಟ್ಟಿದ್ದೀವಿ. ಇದು ನಮ್ಮ ಅಮ್ಮಂದು, ಇದು ನಂದು. ಕಬೋರ್ಡ್ ನೋಡ್ಬಿಟ್ರೆ ನಂದು ಮಾತ್ರ ಏನು ಅರೇಂಜೇ ಮಾಡಿಲ್ಲ, ಫುಲ್ ಗಲೀಜು ಹಂಗೆ ಕೊತ್ತಾಕ್ಬಿಟ್ಟಿದ್ದೀನಿ. ಸೊ ತೋರ್ಸೋದು ಬೇಡ. ಈಗ ಫೈನಲ್ ಆಗಿ ಬೇಡ, ಬನ್ನಿ ಇಲ್ಲೊಂದಿದೆ. ಇದು ಸುರಂಗ ಮಾರ್ಗ. ಸುರಂಗ ಮಾರ್ಗ ಇದು ಬಂದವ್ರಿಗೆ ನಾರ್ಮಲ್ ಕಾಮನ್ ಟಾಯ್ಲೆಟ್. ಅಂದರೆ ಇದು ಬಂದವ್ರಿಗೆ ಏನಕ್ಕೆ ಅಂತ ಅಂದರೆ ಈಗ ವೆಸ್ಟರ್ನ್ ಹೋಗ ಪಾಪ ಹೋಗಕ್ಕೆ ಬರಲ್ಲ ಅಂಥವ್ರಿಗೆ ಅದು. ಅದು ಬಿಟ್ಟರೆ ಇದು ನಮ್ಮ ರೂಮು. ಇದು ಇಲ್ಲಿ ನಾನು ಮಲಗ್ತೀನಿ, ಇಲ್ಲಿ ವೇಣು ಮಲಗ್ತಾನೆ, ಅಲ್ಲಿ AC ಹಾಕೊಳ್ತೀವಿ. ನನಗೆ ಬೇಜಾರಾಗಿರೋ ಒಂದು ಕಾರಣ ಏನಂದರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೀವಿ, ಇಲ್ಲಿ ನೋಡಿ, ಕಂಪ್ಯೂಟ್ರ್ ಯೂಸೇ ಮಾಡೋಕ್ಕಾಗ್ತಿಲ್ಲ ನಾನು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಇವನೊಬ್ಬ ನಮಗೆ ಟಾರ್ಚರ್, ಆ ಗೊಂಬೆ ಎತ್ಕೊಂಡು ಕೊಯ್ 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 ಅನ್ನಿಸ್ತಾನೆ, ಎತ್ಕೊಂಡ್ರೆ ಬಿಡಲ್ಲ, ಬೊಗಳ್ತಾನೆ. ಸೊ ಇದು ನಮ್ಮ ರೂಮು. ನಮ್ಮ ವೇಣು ಏನು ಮಾಡಿದ್ದಾನೆ ಅಂದರೆ ನೋಡಿ, ಇಷ್ಟಕ್ಕೆ ಹಾಕು ಅಂದರೆ ಅಲ್ಲಿ ಅಂಟ್ಸವನೆ. ಅದಕ್ಕೆ ನಾವೇನು ಮಾಡ್ತೀವಿ, ಹಿಂಗತ್ತಿ ನೋಡ್ತೀವಿ. ಸೊ ಇಲ್ಲೂ ಅಷ್ಟೇ, ಇಲ್ಲಿ ವೇಣುದು ನಮ್ಮದು ಬಟ್ಟೆಗಳು ಇನ್ನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಇರೋದು ಬಟ್ಟೆಗಳು.
ಅವ್ನ ವೇಣು ನೀಟಾಗಿ ಇಟ್ಕೊತಾನೆ.
ಸೊ ಇದೆಲ್ಲ ಬಟ್ಟೆಗಳು ಇಲ್ಲಿ ಇಟ್ಟಿದ್ದೀವಿ. ಮೇಲೆಲ್ಲ ಇದು ರಿಪೇರ್ ಮಾಡಿಸ್ಬೇಕು ಲ್ಯಾಪ್ಟಾಪ್ ಎರಡು, ಪ್ರಿಯಾಂಕ ಅವರು ಬಂದಾಗ ಕೊಟ್ಟೋಗಿರೋದು. ಬೇಕಾಗಿರೋದೆಲ್ಲ. ಮತ್ತೆ ಇದೆಲ್ಲ ಆಟ ಸಾಮಾನುಗಳು, ಕಿಂಡರ್ ಜಾಯ್, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ದಿದ್ದೆಲ್ಲ ಎತ್ತಿಟ್ಟಿದ್ದೀವಿ. ಸೊ ಓಕೆ, ಇದು ನಮ್ಮ ಮನೆಯ home tour, ಚಿಕ್ಕ ಮನೆಯ home tour ಚಿಕ್ಕದಾಗಿ ಇದೆ.
ಚಿಕ್ಕದಾಗಿ ಚೊಕ್ಕಟವಾಗಿದೆ.
ಇನ್ನೇನಿಲ್ಲಪ್ಪ, ಇದು ನಮ್ಮ ಮನೆ, ಚಿಕ್ಕ ಮನೆ.
ಸೊ ಚಿಕ್ಕದಾಗಿ ವಿಡಿಯೋ ಬಂದಿರ್ಬೋದು, ಯಾಕಂದ್ರೆ ಚಿಕ್ಕ ಮನೆ ಅಲ್ಲ. ಸೊ ಸ್ವಲ್ಪ ದಿನ ಏನು ಮಾಡೋಕ್ಕಾಗಲ್ಲ ನಮಗೆ. ನಿಜ ನಾನು ವೇಣು ಈ ಮನೆಗೆ ಬಂದಾಗ ಅಡ್ಜಸ್ಟ್ ಆಗೋದಕ್ಕೆ ಎಷ್ಟು ಕಷ್ಟಪಟ್ವಿ
ಇವಾಗಲೂ ಸಹ ಅಳ್ತಾ ಇರ್ತಾರೆ, ಆದ್ರೂ ಏನ್ ಮಾಡೋದು, ಅಡ್ಜಸ್ಟ್ ಮಾಡ್ಕೋಬೇಕು ಕಣಪ್ಪ ಅಂತ ಹೇಳಿ.
ಅಂದರೆ ಅಡ್ವಾನ್ಸು ಎಲ್ಲ ಕೊಟ್ಬಿಟ್ಟಿದಾರಲ್ಲ. ಸೊ ಮತ್ತೆ ಸಡನ್ನಾಗಿ ನಾವು 2-3 ದಿನ ಆದಮೇಲೆ ಅಲ್ಲ ನಮ್ಮ ಸಡನ್ನಾಗಿ ಚೇಂಜ್ ಮಾಡೋಣ, ನಾವು ಮನೆ ಬೇರೆ ಹುಡುಕ್ತೀವಿ ಅಂದ್ಬಿಟ್ಟು ನಾನು ವೇಣು ಫುಲ್ ಗಲಾಟೆ ಮಾಡ್ತಿದ್ವಿ. ಸೊ ಮತ್ತೆ ಡಬಲ್ ಡಬಲ್ ಖರ್ಚು, ಅದೇ ಖರ್ಚು ಮನೆಗೆ ಹಾಕಿ ಮನೆ ಕಟ್ಟಿಸ್ಕೊಂಡು ಎಲ್ಲ ಇದು ಮಾಡ್ಬೋದು ಅಂತ ಸುಮ್ಮನೆ ಹೋಗ್ಲಿ ಅಂತ ನಾವು ಅರ್ಥ ಮಾಡ್ಕೊಂಡು ಬಿಟ್ವಿ.
ಹಾ.
ಸೊ ಮನೆ ಚೆನ್ನಾಗಿದೆ, ಬಟ್ ಮನೆ ಚಿಕ್ಕದಾಯ್ತು ಅಷ್ಟೇ.
ಅಲ್ಲ, ಮನೆ ಚೆನ್ನಾಗಿದೆ ಪಾಪ, ಮನೆ ಏನು ಇದಾಗಿಲ್ಲ. ಮತ್ತೆ ಮನೆಗೆ ಬಂದಾಗಿಂದ ಸ್ವಲ್ಪ ಒಳ್ಳೇದಾಗಿದೆ, ಹಂಗಂತ ಅಲ್ಲ, ಮನೆ ಬಗ್ಗೆ ಕೆಟ್ಟ ಹೇಳ್ತಿಲ್ಲ. ಬಟ್ ನಾವ್ ಹೇಳ್ತಿರೋದು ನಮಗೆ ಅಷ್ಟು ದೊಡ್ಡ ಮನೇಲಿ ಇದ್ದು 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 ಅಡ್ಜಸ್ಟ್ ಆಗಿ, ಸೊ ಸಡನ್ ಆಗಿ ಚಿಕ್ಕ ಮನೆಗೆ ಬಂದಾಗ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಆಗುತ್ತೆ.
ನಮಗ್ ಸಾಕಾಗ್ತಾ ಇಲ್ಲ ಅಷ್ಟೇ.
ಅದನ್ನ ನಾನು ಹೇಳ್ತಿರೋದು. ಸೊ ಮನೆ ಬಗ್ಗೆ ಪಾಪ ಮನೆ ಏನಿಲ್ಲ ಅಲ್ವಾ, ನಮ್ಮ ಮನೆ ಚೆನ್ನಾಗಿದೆ.
ಮನೆ ಚೆನ್ನಾಗಿದೆ, ಬಟ್ ಅದೇ ನಮ್ಗೆ ಸ್ವಲ್ಪ ಚಿಕ್ಕದಷ್ಟೇ.
ಸ್ವಲ್ಪ ಅಲ್ಲ, ತುಂಬಾನೇ ಚಿಕ್ಕದು. ಪಾಪ ನಮ್ಮ ಚೆರಿಗಂತೂ ಅಲ್ಲಿದ್ದ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಓಡಾಡ್ತಿತ್ತು, ಈಗ ಇಲ್ಲಿಂದ ಇಲ್ಲಿ, ಇಲ್ಲಿಂದ ಇಲ್ಲಿ ಸುಮ್ಮನೆ ಇದು ಮಾಡ್ತಾನೆ. ಸೊ ಓಕೆ, ಈ ಒಂದು ನಮ್ಮ ಮನೆ home tour ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ಒಂದೊಳ್ಳೆ ಕಂಟೆಂಟ್ ಜೊತೆ ಬರ್ತೀವಿ. ಇನ್ಮೇಲೆ ನಾವು ಒಳ್ಳೊಳ್ಳೆ ಕಂಟೆಂಟ್ಗಳು ನಿಮ್ಗೆ ಕೊಡ್ತೀವಿ. ಏನಕ್ಕೆ ಸ್ವಲ್ಪ ದಿನ ಆದಮೇಲೆ ಎಲ್ಲರನ್ನು ಚೇತರಿಸ್ಕೊಂಡು ವಾಪಸ್ ಬಂದಿದ್ದೀವಿ. ಒಳ್ಳೆ ಕಂಟೆಂಟ್ ಕೊಡೋಕ್ಕೂ ನಿಮ್ಮ ಸಪೋರ್ಟ್ ಇರಬೇಕು. ನಿಮ್ಮ ಸಪೋರ್ಟ್ ಇದ್ರೇ ನಾವೇನೋ ಒಂದು ಹೊಸದು ಮಾಡಬೇಕು, ಒಳ್ಳೆ ಕಂಟೆಂಟ್ ಕೊಡಬೇಕು ಅಂತ ನಮಗೂ ಉತ್ಸಾಹ ಬರುತ್ತೆ. ಸೊ ಈಗ ಆಲ್ರೆಡಿ ಎಲ್ಲರ ಪ್ರೀತಿ ತುಂಬ ಜಾಸ್ತಿ ಕೊಡ್ತಿದ್ದೀರಾ ಅಲ್ವ?
ಎಲ್ಲರೂ ಸಹಕರಿಸಿ ನಮ್ಮ
ನಮ್ಮಮ್ಮ ನನ್ನ ಜೋಬಲ್ಲಿ ಕದೀತವ್ರೆ ದುಡ್ಡು.
ಮಕ್ಕಳಿಗೆ ಇಂಪ್ರೂವ್ ಮಾಡಿ.
ಹೌದು. ಸೊ ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ ಹಾಗೆ ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲಿ ಯಾರ್ಯಾರು ಫಾಲೋ ಮಾಡ್ತಿಲ್ಲ, ಎಲ್ಲ ಒಳ್ಳೊಳ್ಳೆ ರೀಲ್ಸು, ನಿಮಗೆ ಒಳ್ಳೊಳ್ಳೆ ಅಪ್ಡೇಟ್ಸು ಮತ್ತೆ ಒಳ್ಳೊಳ್ಳೆ ರೀಲ್ಸ್ ಎಲ್ಲ ನೋಡಬೇಕು ಅಂತ ಅಂದರೆ ನಮ್ಮದು ನಾವು ಮಾಡಿರೋದು ಅಮ್ಮ ಜೊತೆ, ಡ್ಯಾಡಿ ಜೊತೆ, ಎಲ್ಲರ ಜೊತೆ ಮಾಡೋ ರೀಲ್ಸು ನೀವು ನೋಡಬೇಕು ಅಂತ ಅಂದರೆ ನಮ್ಮನ್ನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ. ಅರ್ಜುನ್ ಈಡಿಗ, ವೆಂಕಿ ಕ್ರಿಶ್ ಈಡಿಗ ಅಂತ ಇರುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Take care, love you.